ಹಾ.
ನಮಸ್ಕಾರ ಬಂಧುಗಳೇ, ನಾನು ಚಂದ್ರಶೇಖರ್ ಮಠದಂತ KRS ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮತ್ತು ಹಾವೇರಿ ಜಿಲ್ಲೆಯ ಉಸ್ತುವಾರಿ ಮತ್ತು ನನ್ನ ಎಡಕ್ಕೆ ಕುಂತಂಥ ಜ್ಞಾನಸಿಂಧಸ್ವಾಮಿ KRS ಪಕ್ಷದ ಕಾರ್ಯದರ್ಶಿ ಮತ್ತು ಬಿಂದಲಿಗೆಯವರು, ಧರ್ಮರಾಜ್ ಬಿಂದಲಿಗೆಯವರು ಹಾವೇರಿ ಜಿಲ್ಲೆಯ ನೂತನವಾದಂಥ ಅಧ್ಯಕ್ಷರು ಮತ್ತು ನನ್ನ ಬಲಕ್ಕೆ ಕೂತಂಥ ಗ್ರಾಮಸ್ಥರು ಹುಳಿಕೊಪ್ಪಿಯ ಮಹಾಂತೇಶ್ ಅವರು ಮತ್ತು ಇನ್ನೊಬ್ಬರು ತಿಪ್ಪಣ್ಣ ಅಂತೇಳಿ ಗ್ರಾಮಸ್ಥರು.
ಓಕೆ.
ನಾವು ಇವತ್ತು ಲೈವ್ ಮಾಡುವ ಉದ್ದೇಶ ಏನಂದರೆ, ಸವಣೂರು ತಾಲೂಕಿನಲ್ಲಿ ಹುರುಳಿಕೊಪ್ಪ ಗ್ರಾಮದಲ್ಲಿ ಅಲ್ಲಿ ನಾಗರಿಕರು ವಾಸ ಮಾಡುವಂಥ ಗ್ರಾಮದಲ್ಲಿ ಅವರು ಮನುಷ್ಯರು ಯೋಗ್ಯ ವಾಸ ಮಾಡುವಂಥ ಊರಾಗಿಲ್ಲ ಅದು. ದನಕರಗಳು ಮತ್ತು ಹಂದಿಗಳು ವಾಸ ಮಾಡುವಂಥ ಊರಾಗಿದೆ. ನಾನು ವಾಸ್ತವವಾಗಿ ಅದನ್ನು ಗಲ್ಲಿ ಮುಖಾಂತರ ಊರನ್ನ ಸುತ್ತಾದಾಗ ಅಲ್ಲಿ ಗಟರ್ ಯಾವುದು, ರಸ್ತೆ ಯಾವುದು ಮತ್ತು ಕೆರೆ ಯಾವುದು ಮತ್ತು ಊರುಗಳಿರ್ತಕ್ಕಂಥ ಬಂದಂಥ ಗಲೀಜ ನೀರು ಕೆರೆಯಲ್ಲಿ ಕೂಡ್ತಾ ಇರತ್ತೆ. ಅಲ್ಲಿ ಈಗಾಗಲೇ ಆ ಕೆರೆಯಲ್ಲಿ 3 ಜನ ಸಾವಾಗಿದೆ. ಇಷ್ಟೆಲ್ಲ ಸರ್ಕಾರಕ್ಕೆ ಮತ್ತು ಸ್ಥಳೀಯ ಜನಪ್ರತಿನಿಧಿಗಳಿಗೆ ಗೊತ್ತಿದ್ರೂ ಸಹಿತ ಆ ಊರಿನ ಗ್ರಾಮಸ್ಥರ ಪರವಾಗಿ ಅಲ್ಲಿ ಅವರಿಗೆ ಮೂಲ ಸೌಕರ್ಯಗಳನ್ನು ಕೊಡುವಂಥ ಕೆಲಸ ಜನಪ್ರತಿನಿಧಿಗಳು ಮಾಡಿಲ್ಲ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಸಹ ಮಾಡಿಲ್ಲ. ಯಾಕೆ ಮಾಡ್ತಾ ಇಲ್ಲ ಅನ್ನುವಂಥ ವಿಚಾರವನ್ನು ನಾವು ಮನಗಂಡಾಗ ಅಲ್ಲಿ JJM water ಪೈಪ್ಲೈನನ್ನು ಮಾಡಿ 2 ಕೋಟಿ 2.30 ಲಕ್ಷ ರೂಪಾಯಿ ಅದನ್ನು ಕಾಮಗಾರಿ ಮಾಡಿ ರಸ್ತೆ ಅದೇ ಥರ ಇದೆ, ಒಳ ಚರಂಡಿ ಅದೇ ಥರ ಇದೆ, ಅಲ್ಲಿ ನಲ್ಲಿ ನೀರು ಬರ್ತಾ ಇಲ್ಲ, ನಲ್ಲಿ ಇದೆ ನೀರು ಬರ್ತಾ ಇಲ್ಲ, ಸರಿಯಾಗಿ ಮೀಟರ್ ಕುಣಿಸಿಲ್ಲ. ಇದೆಲ್ಲ ಕೇಳಿದಾಗ ನಮ್ಮ ಗ್ರಾಮಸ್ಥರು ನಮ್ಮ ಪಕ್ಷದ ಪ್ರಚಾರದಲ್ಲಿದ್ದಾಗ KRS ಪಕ್ಷ ಶಿಗ್ಗಾಂವ್ ಮತಕ್ಷೇತ್ರದಲ್ಲಿ ಮತ್ತು ಸವಣೂರು ತಾಲೂಕು 9 ಪಂಚಾಯತಿಗಳು ಬರುವಂಥ ಕ್ಷೇತ್ರದಲ್ಲಿ ನಾವು ಪ್ರಚಾರ ಮಾಡ್ತಾ ಇದ್ದೀವಿ. ಆ ಸಮಯದಲ್ಲಿ ಗ್ರಾಮಸ್ಥರೆಲ್ಲರೂ ಕೂಡಿ ಆ ಊರನ್ನು ನಮಗೆ ಹೇಳಿದ್ರು, ಈ ಥರ ಸಮಸ್ಯೆ ಇದೆ ಅಂತೇಳಿ. ಆಗ ನಾವು ಎಲ್ಲ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಲೆಟರ್ ಕೊಟ್ಟು ನಾವು ಇಂಥ ದಿವಸ ಒಂದು ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಈಗಾಗಲೇ ನಾವು ಲೈವ್ ಮುಖಾಂತರ ಮತ್ತು ನಿಮಗೆ ಪೋಸ್ಟರ್ ಮುಖಾಂತರ ನಾವು ಎಲ್ಲ ಅಧಿಕಾರಿಗಳಿಗೂ ಲೆಟರ್ ಕೊಟ್ಟಿದ್ದೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಮಸ್ಥರೆಲ್ಲರೂ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಈ ಗ್ರಾಮವನ್ನು ಅಭಿವೃದ್ಧಿ ಮಾಡಬೇಕು, ಒಗ್ಗಟ್ಟಾಗಿ ಹೋರಾಟವನ್ನು ಮಾಡಿ ನಮ್ಮ ಹಕ್ಕುಗಳನ್ನು, ಇದು ಯಾರು ಭಿಕ್ಷೆ ಕಡೆ ನಾವು ಭಿಕ್ಷೆ ಕಡೆ ಕೇಳ್ತಾ ಇಲ್ಲ, ನಮ್ಮ ತೆರಿಗೆ ಹಣದಿಂದ ಬಂದಂಥ ಅನುದಾನವನ್ನು ನೀವು ನಮ್ಮ ಊರಿಗೆ, ನಮ್ಮ ಗ್ರಾಮಕ್ಕೆ ಸರಿಯಾಗಿ ಬಳಕೆ ಮಾಡಿ ನಮಗೆ ಒಳ್ಳೆಯ ರಸ್ತೆ, ಒಳ್ಳೆಯ ಗಟರು, ಒಳ್ಳೆಯ ಕುಡಿಯುವಂಥ ನೀರು ಮತ್ತು ಆಸ್ಪತ್ರೆಯನ್ನು ಮಾಡಿಕೊಡ್ಬೇಕಂತೇಳಿ ನಮ್ಮ ಪ್ರತಿಭಟನೆ ಇದೆ. ಪ್ರತಿಭಟನೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಪ್ರತಿಭಟನೆಯನ್ನು ಸವಣೂರು ತಾಲೂಕು ಮತ್ತು ಹಾವೇರಿ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ನಾನು ಕೇಳ್ತಾ ಇದ್ದೀನಿ. ಮತ್ತು ಇದರ ಹೆಚ್ಚಿನ ಸವಿಸ್ತಾರವಾಗಿ ನಮ್ಮ ಕಾರ್ಯದರ್ಶಿಯಾದಂಥ ಧ್ಯಾನಸಿಂಹ ಸ್ವಾಮಿಯವರು ಮಾತಾಡ್ತಾ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನನ್ನ ಜೊತೆ ಹಾವೇರಿಯ ಹೊಸದಾಗಿ ನೇಮಕ ಆಗಿರುವಂಥ ಧರ್ಮಣ್ಣ ಅವರಿದ್ದಾರೆ, ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಹಾಗೆ ನಮ್ಮ ಹಾವೇರಿ ಜಿಲ್ಲೆಯ ಉಸ್ತುವಾರಿ ಮತ್ತು ರಾಜ್ಯ ಸಂಘಟನಾ ಕಾರ್ಯದರ್ಶಿ ಚಂದ್ರಶೇಖರ್ ಮಠದವರಿದ್ದಾರೆ. ಹುರುಳಿಕುಪ್ಪಿ ಗ್ರಾಮದ ಪ್ರಜ್ಞಾವಂತ ಯುವಜನರು ಮಾಂತೇಶು ಮತ್ತು ತಿಪ್ಪಣ್ಣ ಅವರು ಇದ್ದಾರೆ. ಯಾಕೆ ನಾನು ಪ್ರಜ್ಞಾವಂತರು ಅಂತ ಹೇಳ್ತಾ ಇದ್ದೀನಿ ಅನ್ನೋದು ತುಂಬಾ ಮುಖ್ಯ. ನಮ್ಮ ಹಳ್ಳಿಗಳು ಮುಖ್ಯವಾಗಿ ಪ್ರತಿಯೊಂದು ಊರಲ್ಲೂ ಕೂಡ ಅನೇಕ ಸಮಸ್ಯೆಗಳು ದಶಕಗಳಿಂದ ಇದ್ದಾವೆ. ದಶಕಗಳು ಕಳೆದರೂ ಕೂಡ ಪತ್ರಗಳು ಕೊಡ್ತೀವಿ, ನಾವು ಪ್ರತಿಭಟನೆಗಳನ್ನು ಮಾಡ್ತೀವಿ, ಅವುಗಳನ್ನ ಬಗೆಹರಿಸುವಂತಹ ಸೌಜನ್ಯಯುತವಾದ ನಡವಳಿಕೆಯನ್ನು ಕೂಡ ಅಧಿಕಾರಿ ವರ್ಗ, ಸರ್ಕಾರದವರು ಮಾಡ್ತಾ ಇಲ್ಲ. ಇವತ್ತು ಹುರುಳಿಕುಪ್ಪಿ ಗ್ರಾಮದಲ್ಲೂ ಕೂಡ ಅನೇಕ ಸಮಸ್ಯೆಗಳಿದ್ರೂ ಕೂಡ ಅದನ್ನ ಬಗೆಹರಿಸೋದಕ್ಕೆ ಯಾವುದೇ ರೀತಿಯ ಕೆಲಸಗಳನ್ನ ಇಲ್ಲಿನ ಅಧಿಕಾರಿ ವರ್ಗಗಳು ಮಾಡ್ತಿಲ್ಲ. ಯಾಕೆ ಇಷ್ಟೊಂದು ದಪ್ಪ ಚರ್ಮದವರು ಇವರಾಗಿದ್ದಾರೆ? ಪ್ರತಿಯೊಂದು ಗ್ರಾಮವನ್ನ ಸುವ್ಯವಸ್ಥೆಯಿಂದ ಕಾಪಾಡುವಂಥದ್ದು, ರೋಗ ರುಜಿನಗಳು ಬರ್ದಾಗೆ ಕಾಪಾಡುವುದು, ಅಲ್ಲಿನ ಜನರಿಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸುವಂಥದ್ದು ಸರ್ಕಾರದ ಕರ್ತವ್ಯ. ಪ್ರತಿಯೊಬ್ಬರು ತೆರಿಗೆಯನ್ನ ಕಟ್ತಾ ಇದೀವಿ ಈ ನಾಡಿಗೆ. ಈ ನಾಡಿಗೆ ಬಂದಂತ ಹಣದಿಂದ ಸದುಪಯೋಗ ಪಡಿಸ್ಕೊಂಡು ಆ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡು ನಮ್ಮ ಜೀವನವನ್ನ ಸುಖ ಶಾಂತಿ ನೆಮ್ಮದಿಯಿಂದ ಇಟ್ಕೋಬೇಕು ಅಂತ ಇರುವಂಥದ್ದು. ಇವತ್ತು ಯಾರೋ ಒಬ್ಬ ಯಾವತ್ತೋ ಏನೋ ಒಂದು ಪ್ಲಾನ್ ಮಾಡ್ದ, ಅಲ್ಲಿ ಚರಂಡಿಗಳನ್ನ ನಿರ್ಮಾಣ ಮಾಡ್ದ, ತಗೊಂಬಂದು ಕೆರೆಗೆ ಬಿಟ್ಬಿಟ್ಟಿದ್ದಾನೆ. ಅವತ್ತಿನ ಪರಿಸ್ಥಿತಿಗೋ ಅಥವಾ ಜನ ಕೇಳೋದೋ ಕೇಳಬಾರ್ದೋ ಗೊತ್ತಿಲ್ಲ, ಆದ್ರೆ ಕೆರೆಗೆ ಚರಂಡಿ ನೀರು ಹರಿದೋಗ್ತಾ ಇದೆ. ಈಗ ಚಂದ್ರಶೇಖರ್ ಮಠದವರು ಹೇಳಿದಾಗೆ ಪ್ರತಿಯೊಂದು ಮನೆ ಮುಂದೂ ಕೂಡ ಜಲಜೀವನ್ ಮಿಷನ್ ನಲ್ಲಿಗಳಿದೆ. ಸುಮಾರು 2.5 ಕೋಟಿಗೂ ಅಧಿಕ ಹಣವನ್ನು ಅದಕ್ಕೆ ಇನ್ನೂ ವಿನಿಯೋಗ ಆಗಿದೆ. ಯಾವ್ದಾದ್ರು ಒಂದು ಪ್ರಾಜೆಕ್ಟ್ ಸಕ್ಸಸ್ ಅಥವಾ ಫೇಲ್ಯೂರ್ ಅನ್ನೋದಕ್ಕೆ ಏನ್ ಕಾರಣ? ಯಾವ್ದಾದ್ರು ಒಂದು ಪ್ರಾಜೆಕ್ಟ್ ಸಕ್ಸಸ್ ಅನ್ನೋದಕ್ಕೆ ಆ ಪ್ರಾಜೆಕ್ಟ್ ನ ಮೂಲ ಉದ್ದೇಶ ಏನಿದೆ ಅದು ಈಡೇರಿದ್ರೆ ಮಾತ್ರ ಅದು ಪ್ರಾಜೆಕ್ಟ್ ಸಕ್ಸಸ್ ಅಂತ. ಹಾಗಾಗಿ ನಮ್ಮ ಮಾಂತೇಶ್ ಅವರು ಪತ್ರ ಬರೆದು ಜಲಜೀವನ್ ಮಿಷನ್ ಈ ರೀತಿ ಏನು ಅವ್ಯವಸ್ಥೆಯಿಂದ ಕೂಡಿದೆ ಅಂತ ಬಂದ್ರೆ ಆ ಏನು ತನಿಖೆಗೆ ಬಂದಂತ ಅಧಿಕಾರಿಗಳು ವರ್ಗ ಒಂದು ಪತ್ರವನ್ನ ಕೊಟ್ಟಿದ್ದಾರೆ. ಆ ಪತ್ರವನ್ನ ನಾನು ನೋಡ್ತಾ ಇದ್ರೆ ನಗು ಬರುತ್ತೆ. ಇದೆಲ್ಲ ನೀಟಾಗಿ ಅನುಷ್ಠಾನ ಆಗ್ಬಿಟ್ಟಿದೆ, ನಲ್ಲಿಗಳನ್ನೆಲ್ಲ ಹಾಕ್ಬಿಟ್ಟಿದ್ದಾರೆ, ಮೀಟರ್ ಕೂಡ ಹಾಕ್ಬಿಟ್ಟಿದ್ದಾರೆ, ಎಲ್ಲ ಹೇಳಿದ್ದಾರೆ. ಮುಖ್ಯ ಉದ್ದೇಶ ಏನು ನಲ್ಲಿ ಹಾಕ್ತಾ ಇರೋದು? ನಲ್ಲಿಗಳನ್ನ ಹಾಕ್ತಾ ಇರೋದು ನೀರ್ ಬರೋದಿಕ್ಕೆ. ವರ್ಷ 2 ವರ್ಷ ಕಳೆದ್ರು ಕೂಡ ಇವತ್ತು ನೀರು ಹುರುಳಿಕುಪ್ಪಿಯಲ್ಲಿ ಬರ್ತಾ ಇದೆ. ಗ್ರಾಮಸ್ಥರು ಇವತ್ತು ಅಲ್ಲಿ ಒಂದ್ 4-5 ಪೈಪ್ಗಳನ್ನ ಹಾಕೊಂಡು ಹಳೇ ಪೈಪ್ ಲೈನ್ ಏಂತೋ ಆ ಪೈಪಲ್ಲಿ ಬರುವಂತ ನಲ್ಲಿ ನೀರಲ್ಲಿ ತಳ್ಳೋ ಗಾಡಿಯನ್ನ ತೆಗೆದುಕೊಂಡ್ಬಂದು ಇವತ್ತು ನೀರನ್ನ ಇಟ್ಕೊಂಡು ಹೋಗ್ತಾರೆ. ನಾನು ಖುದ್ದಾಗಿ ನೋಡೋ ಇರುವಂತದ್ದು ಮತ್ತು ವಿಡಿಯೋಗಳನ್ನು ಕೂಡ ಆ ಸಂದರ್ಭದಲ್ಲಿ ಮಾಡಿದ್ದೆ. ಈ ರೀತಿ ಹುರುಳಿಕುಪ್ಪಿ ಗ್ರಾಮದ ಅವ್ಯವಸ್ಥೆ ಪ್ರತಿಯೊಂದು ಗ್ರಾಮದಲ್ಲೂ ಇರ್ತಾರೆ. ಈ ಶಿಗ್ಗಾವಿ ಮತ್ತು ಸವಣೂರು ತಾಲೂಕಿನ ಯಾವುದೇ ಊರಿನ ಗ್ರಾಮಸ್ಥರು ತಮ್ಗಾಗ್ತಾ ಇರುವಂತ ಇಂಥ ಅನ್ಯಾಯ, ಇದೊಂದು ಅನ್ಯಾಯ ಅಂತಾನೆ ಹೇಳ್ಬೋದು. ಯಾವಾಗ್ಲೂ ಕೂಡ ಶ್ರೀಮಂತರು ಇರುವಂತ ಜಾಗಗಳು, ಸಿಟಿ ಅಂತ ಇರೋ ಜಾಗಕ್ಕೆ 24x7 current ಅನ್ನ ಕೊಡುವಂಥದ್ದು, ಆ ಸಿಟಿಗಳನ್ನ ಕ್ಲೀನ್ ಆಗಿ ಇಟ್ಕೊಳ್ಳೋಕೆ ಪ್ರಯತ್ನ ಪಡುವಂಥದ್ದು, ಆ ಊರಿನ ಘನತ್ಯಾಜ್ಯ ವಿಲೇವಾರಿಯನ್ನ ನೀಟಾಗಿ ವಿಸರ್ಜನೆ ಮಾಡುವಂಥದ್ದು, ಆ ಊರಿನ ಕೊಳಚೆ ನೀರಿನ ಸಂಸ್ಕರಣಾ ಘಟಕಗಳನ್ನ ಮಾಡುವಂಥದ್ದು ಮತ್ತು ಸಿಟಿಗೆ ಮೂಲಭೂತ ಸೌಕರ್ಯಗಳನ್ನ ಕೊಡೋದಕ್ಕೆ ಸರ್ಕಾರಗಳು ಪ್ರಯತ್ನ ಪಡ್ತವೆ. ಆದ್ರೆ ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಕೃಷಿಕರು ಕೃಷಿ ಭೂಮಿಯಲ್ಲಿ ವ್ಯವಸಾಯ ಮಾಡಿ ಈ ನಾಡಿಗೆ ಆಹಾರವನ್ನ ಒದಗಿಸ್ತಾ ಇದ್ದಾರೆ. ಪ್ರತಿಯೊಂದು ಊರಲ್ಲೂ ಕೂಡ ಚಿಕ್ಕ ಚಿಕ್ಕ ಕಸುಬುಗಳ ಮೂಲಕ ಈ ನಾಡಿಗೆ ತೆರಿಗೆಯನ್ನ ಕಟ್ತಾ ಇದ್ದಾರೆ. ಅಂತ ಊರುಗಳು ಕೂಡ ರೋಗ ಮುಕ್ತ ಆಗ್ಬೇಕು. ಮುಖ್ಯವಾಗಿ ಇವತ್ತು ಹುರುಳಿಕುಪ್ಪೆ ಗ್ರಾಮದಲ್ಲಿ ಅನೇಕ ರೋಗಗಳು ಬರ್ತಾ ಇದ್ದಾವೆ. ಸೊಳ್ಳೆಗಳ ಕಾಟದಿಂದ ಆಗಿರ್ಬೋದು ಅಥವಾ ಈ ತರ ಮಾಲಿನ್ಯದಿಂದ ಆಗಿರ್ಬೋದು. ಯಾವುದೇ ನೀರು ಸ್ವಲ್ಪ ಒಂದ್ ವಾರ ನಿಂತ್ಕೊಂಡು 15 ದಿನ ನಿಂತ್ಕೊಂಡು ಕೊಳಚೆಯಾಗಿ ಮಾರ್ಪಾಟ ಆಗ್ತಾ ಇದ್ರೆ, ಅಲ್ಲಿ ಕೊಳಿತಾ ಇದ್ರೆ ಯಾವ್ದಾದ್ರು ವಸ್ತುಗಳು, ಅನೇಕ ಕೆಟ್ಟ ಅನಿಲಗಳು ಇವತ್ತು ರಿಲೀಸ್ ಆಗುತ್ತೆ. ಅವು ನಮ್ಮ ಜೀವಕ್ಕೂ ಕೂಡ ಮಾರಕ ಮತ್ತು ನಾವು ಅವನ್ನ ಏನು ಉಸಿರಾಡೋದ್ರಿಂದ ನಮ್ಮ ಶ್ವಾಸಕೋಶಕ್ಕೂ ಕೂಡ ತೊಂದರೆ. ಹಾಗಾಗಿ ಎಷ್ಟೋ ಜನರಿಗೆ ಕಾಯಿಲೆಗಳು ಯಾಕೆ ಬರ್ತಾ ಇದ್ದಾವೆ ಅನ್ನೋದೇ ಇವತ್ತು ಸಮಸ್ಯೆ ಯಾಕೆ ಬರ್ತಾ ಇದೆ. ಒಂದ್ ಮನೆಗೆ ಬಂದ್ರೆ ಆ ಮನೆಯವ್ರ ಸಮಸ್ಯೆ, ಅವರು ರೋಗ ಬಂದಿದೆ ಅಂತ ಅನ್ನೋದು. ಹಳ್ಳಿಲಿರುವಂತ ನೂರಾರು ಮನೆಗಳಿಗೆ ಬಂದಾಗ ಏನು, ಹಳ್ಳಿಗೆ ರೋಗ ಬಂದಿದೆ ಅಂತ ಅರ್ಥ. ಆ ಹಳ್ಳಿಗೆ ರೋಗ ಬಂದಿರೋದನ್ನ ಇವತ್ತು ನಾವು ಚಿಕಿತ್ಸೆ ಮಾಡ್ಬೇಕು, ಇದನ್ನ ಹಿಂಗೆ ಬಿಟ್ರೆ ಆಗಲ್ಲ ಅಂತ ಹೇಳಿ ನಾಳೆ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೀವಿ. ಹಾಗಾಗಿ ಇಂಥ ಶಿಗ್ಗಾವಿ ಮತ್ತು ಸವಣೂರು ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಈ ತರ ಹಳ್ಳಿಗಳ ಸಮಸ್ಯೆಗಳಿದ್ರೆ ನೀವು ನಮ್ಮನ್ನ ಭೇಟಿ ಮಾಡಬೇಕು. ನಾವು ನಿಮ್ ಜೊತೆ ಚರ್ಚೆ ಮಾಡಿ, ಈಗ ಹೇಗೆ ಮಹಾಂತೇಶು, ತಿಪ್ಪಣ್ಣ ಅವರು ಮತ್ತೆ ಆ ಊರಿನ ಯುವಜನರು ಸೇರ್ಕೊಂಡು ಇಲ್ಲ ನಾವೊಂದು ಪ್ರತಿಭಟನೆ ಮಾಡಬೇಕು, ಇದನ್ನ ಪ್ರತಿಭಟನೆ ದಾಖಲಿಸಿ ಆದ್ರೂ ಈ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತ ಏನ್ ಮುಂದೆ ಬಂದಿದ್ದಾರೆ. ಈ ರೀತಿ ಪ್ರತಿಯೊಂದು ಹಳ್ಳಿಲೂ ಕೂಡ ಮುಂದೆ ಬರಬೇಕಾಗುತ್ತೆ. ಹಾಗೆ ಅದ್ರ ಹಿಂದಿನ ಭಾಗವಾಗಿ DC ಅವರಿಗೆ, CEOಗೆ ಮತ್ತು ನಮ್ಮ ತಂಡ ತಹಸೀಲ್ದಾರ್ಗೂ ಕೂಡ ಪತ್ರ ಕೊಟ್ಟು ನೀವು ಅವತ್ತು ಬರಬೇಕು, ಈ ಊರಿನ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತ ಹೇಳ್ತಾ ಇದ್ದೀವಿ. ಇದು ನಮ್ಮ ಹಕ್ಕು. ನಮ್ಮೂರನ್ನ ಸ್ವಚ್ಛವಾಗಿ ಇಟ್ಕೊಳ್ಳುವಂಥದ್ದು, ನಮ್ಮೂರಿನ ಕಾಮಗಾರಿಗಳು ಸರಿಯಾಗಿ ನಡೀತಾ ಇದಾವೋ ಇಲ್ವೋ ಅಂತ ತಿಳ್ಕೊಳ್ಳುವಂಥದ್ದು ಮತ್ತು ನಮ್ಮೂರಿನಲ್ಲಿ ಎಲ್ಲ ಆಸ್ಪತ್ರೆಗಳು, ಸ್ಕೂಲು, ಅಂಗನವಾಡಿ, ಈ ಗ್ರಾಮ ಪಂಚಾಯಿತಿಯಿಂದ ಸರ್ಕಾರಿ ಕಚೇರಿಗಳೇನಿದಾವೆ ಅವು ಸುವ್ಯವಸ್ಥೆಯಾಗಿ ನಡಿಬೇಕು ಮತ್ತು ನಮ್ಮೂರು ಕ್ಲೀನಾಗಿ ನೀಟಾಗಿ ಸ್ವಚ್ಛತೆಯಿಂದ ಇರಬೇಕು. ಅದು ನಮ್ಮ ಹಕ್ಕು. ಆ ಹಕ್ಕನ್ನ ನಾವು ಪಡ್ಕೋಬೇಕು. ಈ ತರದ ಒಂದು ದುರ್ವ್ಯವಸ್ಥೆಯನ್ನ ಬರ್ಸ್ಕೊಂಡಿದೀವಿ. ನಾವೇ ನಮ್ಮ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಿ ನಮ್ಮ ಹಕ್ಕನ್ನ ಕೇಳುವಂತ ವಾಸ್ತ ಏನು ಇಂಥ ಪರಿಸ್ಥಿತಿಯನ್ನ ತಂದ್ಕೊಂಡಿರೋದು ವಾತಾವರಣ ಬರಬಾರ್ದು ಯಾರಿಗೂ ಕೂಡ.
ಪರಿಸ್ಥಿತಿ ವಾತಾವರಣ ಬರಬಾರ್ದು.
ಅಲ್ಲಿ ಗೆದ್ದಿರುವಂತಹ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಥವಾ ಇಲ್ಲಿ ಇದ್ದಂತ ಏನೋ ಮಾಜಿ MLAಗಳು ಅವರೇನೇ ಊರುಗಳಿಗೆ ಭೇಟಿ ಕೊಟ್ಟು ಆ ಊರನ್ನ ಸರಿದಾರಿಗೆ ತರುವಂತ ಕೆಲಸಗಳನ್ನ ಮಾಡ್ಬೇಕಾಗಿತ್ತು. ಆದ್ರೆ ಅವ್ರು ಯಾರು ಕೂಡ ಈ ತರದನ್ನ ಮಾಡ್ತಾ ಇಲ್ಲ. ಹಾಗಾಗಿ ಗ್ರಾಮಸ್ಥರು ನೆನ್ಪಿಟ್ಕೋಬೇಕು, ನಾವು ಚುನಾವಣೆ ಬಂದಾಗ್ಲೂ ನಮ್ಮ ಊರಿನ ಸಮಸ್ಯೆಗಳಿಗೂ, ಚುನಾವಣೆ ಬಂದಾಗ್ಲೂ ನಮ್ಮ ಊರಿನ ಆಸ್ಪತ್ರೆಗೂ, ಚುನಾವಣೆ ಬಂದಾಗ ನಮ್ಮೂರಿನ ಶಾಲೆಗೂ ಯಾವುದೂ ಸಂಬಂಧ ಇಲ್ಲ ಅಂತ ಅನ್ಕೊಂಡು ನಾವಿದ್ರೆ ನಮ್ಮೂರಿನ ಅವ್ಯವಸ್ಥೆಗಳು ಮುಂದುವರಿತವೆ. ಆಮೇಲೆ ತಾತ್ಸಾರದಿಂದ ಅಥವಾ ಬೇಸರದಿಂದ ಯಾರು ಬಂದರೂ ಇಷ್ಟೇ ಅನ್ನುವಂಥ ಮನೋಭಾವನೆಯಿಂದ ನೀವು ಮಾತಾಡ್ತೀರಿ. ಹಾಗಾಗಿ ದಯವಿಟ್ಟು ನಾನು ನಿಮ್ಗೆ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ನೀವೆಲ್ಲರೂ ಕೂಡ ಇವತ್ತಿಂದನೇ ನೀವು ರಾಜಕೀಯ ಪ್ರಜ್ಞೆಯನ್ನ ಬೆಳೆಸ್ಕೋಬೇಕು. ನಮ್ಮ ಚುನಾವಣೆಗೂ ನಮ್ಮೂರಿನ ಅಭಿವೃದ್ಧಿಗೂ, ನಮ್ಮೂರು ಸ್ವಚ್ಛತೆ ಕಾಣೋದಕ್ಕೂ, ನಮ್ಮೂರು ಚೆನ್ನಾಗಿರೋದಕ್ಕೂ ನೇರವಾಗಿ ಕಾರಣ ಅನ್ನೋದನ್ನ ನೀವು ನೆನ್ಪಿಟ್ಕೋಬೇಕು. ಹಾಗಾಗಿ ಶಿಗ್ಗಾವಿ ಸವಣೂರು ಒಂದು ವಿಧಾನಸಭಾ ಕ್ಷೇತ್ರ ಏನಿದೆ ಇದನ್ನ ಮಾದರಿಯಾಗಿ ಮಾಡಬೇಕು ಅಂತೇಳಿ ಈ ಕ್ಷೇತ್ರದಲ್ಲಿ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಅಧ್ಯಕ್ಷರೇ ಇವತ್ತು ಚುನಾವಣೆಗೆ ನಿಲ್ತಾ ಇದ್ದಾರೆ. ಈ ಚುನಾವಣೆಯ ಭಾಗವಾಗಿ ಪ್ರತಿಭಟನೆ ಮಾಡ್ತಿದೀವಿ ಅಂತ ಅನ್ಕೋಬೇಡಿ. ನಾವು 5 ವರ್ಷಗಳಿಂದನೂ ಕೂಡ ಸತತವಾಗಿ ಈ ನಾಡನ್ನ ಲಂಚ ಮುಕ್ತ ಮಾಡೋದಕ್ಕೆ ಮತ್ತು ಈ ನಾಡನ್ನ ಅಭಿವೃದ್ಧಿ ಮಾಡೋದಕ್ಕೆ ಸರ್ಕಾರದಿಂದ ಏನಾಗಬೇಕಾಗಿತ್ತು ಆ ಯೋಜನೆಗಳು ಸರಿಯಾದ ದಿಕ್ಕಿನಲ್ಲಿ ಸಾಗೋದಕ್ಕೆ ನಾವು ಈ ರೀತಿ ಸಾವಿರಾರು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಾಗಾಗಿ ನಮ್ಮನ್ನ ಗಮನಿಸ್ತಾ ಇರೋರಿಗೆ ಅದು ಪ್ರಶ್ನೆನೇ ಆಗಲ್ಲ. ಹಾಗಾಗಿ ನಾನೆಲ್ಲರಿಗೂ ಕೇಳ್ಕೊಳ್ಳೋದಿಷ್ಟೇ, ನಾಳೆ ಪ್ರತಿಭಟನೆಗೆ ಏನು ಹುರುಳಿಕುಪ್ಪೆ ಗ್ರಾಮದವ್ರು ಅಲ್ಲದೇನೆ ಈ ಶಿಗ್ಗಾವಿ ಮತ್ತು ಸವಣೂರಿನ ತಾಲೂಕಿನ ಯಾರು ಈ ಊರಿನ ಜನರು ವಾಸ ಮಾಡ್ತಿದ್ರಿ, ನೀವೆಲ್ಲರೂ ಬರ್ಬೇಕು. ನೀವೆಲ್ಲರೂ ಬಂದು ಇದು ಪ್ರತಿಭಟನೆಯನ್ನ ದಾಖಲಿಸಬೇಕು. ಮತ್ತು ಅಲ್ಲಿಗೆ ಖುದ್ದಾಗಿ DC ಅವ್ರಿಗೂ ತಹಸೀಲ್ದಾರ್ ಕೂಡ ಹೇಳಿದೀವಿ, ಅವರು ಕೂಡ ಬರ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಪ್ರತಿಭಟನೆ ಯಶಸ್ವಿ ಮಾಡಬೇಕು. ಮತ್ತು ಯಶಸ್ವಿ ಅಂದ್ರೇನು, ಈ ಊರಿಗೆ ಆ ಎಲ್ಲ ಈ ಸಮಸ್ಯೆಗಳೇನಿದೆ ಈ ಸಮಸ್ಯೆಗಳಿಂದ ಮುಕ್ತಿ ಕೊಡುವಂತ ಕೆಲಸ ಆಗ್ಬೇಕು. ಮತ್ತೆ ಶಿಗ್ಗಾವಿ ಸವಣೂರಿನ ಅಕ್ಕಪಕ್ಕ ಯಾವ್ಯಾವ ಗ್ರಾಮಸ್ಥರಿದ್ದಾರೋ ನಿಮ್ಮೂರಲ್ಲೂ ಕೂಡ ಏನಾದ್ರೂ ಸಮಸ್ಯೆಗಳಿದ್ರೆ ನೀವು ಖಂಡಿತವಾಗಿಯೂ ಕೂಡ ನಮ್ಮನ್ನ ಸಂಪರ್ಕಿಸಿ, ನಮ್ಮ ಧರ್ಮಣ್ಣವ್ರನ್ನಾದ್ರೂ ಸಂಪರ್ಕಿಸಿ, ನಮ್ಮ ಚಂದ್ರಶೇಖರ್ ಅವ್ರನ್ನ ಸಂಪರ್ಕಿಸಿ, ಮತ್ತು ನಾವೊಂದು ಪೋಸ್ಟರ್ ಕೂಡ ಬಿಟ್ಟಿದೀವಿ, ಅಲ್ಲಿರೋ ನಂಬರ್ಗಳಿಗಾದ್ರೂ ಸಂಪರ್ಕಿಸಿ, ನಾವು ಕೂಡ ನಿಮ್ಮೂರಲ್ಲಿ ಬಂದು ನಿಮ್ಮ ಸಮಸ್ಯೆಗಳನ್ನ ಆಲಿಸಿ ನೀವು ಅಲ್ಲಿ ಕೈಗೊಳ್ಳಬೇಕಾದಂತ ಕಾರ್ಯಕ್ರಮಗಳ ಬಗ್ಗೆ ಚರ್ಚೆ ಮಾಡೋಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ಕೊಳ್ತೀನಿ. ಎಲ್ರಿಗೂ ನಮಸ್ಕಾರ. ನಾಳೆ ಪ್ರತಿಭಟನೆಯಲ್ಲಿ ನಾವು ಭಾಗವಹಿಸೋಣ. ಧರ್ಮಣ್ಣವ್ರು ಕೆಲವು ಮಾತಾಡ್ತಾರೆ, ಮತ್ತೆ ಸ್ವತಃ ಈ ಊರಿನ ಗ್ರಾಮಸ್ಥರಾಗಿರುವಂತಹ ಯುವ ಜನರು ಅವರ ಅಭಿಪ್ರಾಯಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾರೆ.
ಇಲ್ಲಿ ಮಾತಾಡ್ತಾರೆ.
ಮಾತಾಡಿ ಧರ್ಮಣ್ಣ ಮಾತಾಡಿ.
ನಮಸ್ಕಾರ, ನಾನು ಧರ್ಮರಾಜ್ ಬಿಂದಲ್ಗಿ, ಹಾವೇರಿ ಜಿಲ್ಲಾ KRS ಪಕ್ಷದ ಜಿಲ್ಲಾ ಕಾರ್ಯದರ್ಶಿ, ಹಾವೇರಿ ಮಾತನಾಡ್ತಿರೋದು.
ನೂತನ ಅಧ್ಯಕ್ಷ ಆಗ್ಯಾರ.
ಇಂದು ನಮ್ಮ ಜೊತೆ ನಮ್ಮ ಪಕ್ಷದ ಕಾರ್ಯದರ್ಶಿಯಾದ ಜ್ಞಾನಸಿಂಹ ಸ್ವಾಮಿಯವರು, ಅದೇ ರೀತಿ ಜಿಲ್ಲಾ ಉಸ್ತುವಾರಿಯಾದಂಥ ಚಂದ್ರಶೇಖರ್ ಮಠದವರು, ಅದೇ ರೀತಿ ಹುರುಳಿಕೊಪ್ಪಿ ಗ್ರಾಮಸ್ಥರಾದಂಥ ಮಾಲ್ತೇಶ್ ಮತ್ತು ತಿಪ್ಪಣ್ಣ ಸಹ ನಮ್ಮ ಜೊತೆ ಇದ್ದಾರೆ. ಇಂದಿನ ಪತ್ರಿಕಾಗೋಷ್ಠಿ ಉದ್ದೇಶ ಅಂತಂದ್ರೆ, ಇಂದು ನಾವು ನಮ್ಮ KRS ಪಕ್ಷದ ಶಿಗ್ಗಾವಿಯಲ್ಲಿ ಸಂಘಟನೆ ಮತ್ತು ಆಯಾ ಗ್ರಾಮದ ಹಳ್ಳಿಗಳನ್ನು ಆಯಾ ಗ್ರಾಮ ಹಳ್ಳಿಗಳಿಗೆ ಭೇಟಿ ಕೊಟ್ಟಾಗ ಅಲ್ಲಿ ನೂರಾರು ಸಮಸ್ಯೆಗಳು ಕಂಡು ಬಂದಿವೆ. ಪ್ರತಿ ಹಳ್ಳಿಗಳಲ್ಲಿ ಒಂದಿಲ್ಲ ಮತ್ತೊಂದು ಸಮಸ್ಯೆಗಳು ನಮಗೆ ಕಾಣಬರುತ್ತವೆ. ಅದೇ ರೀತಿ ನಾವು ಹುರುಳಿಕೊಪ್ಪಿ ಗ್ರಾಮಕ್ಕೂ ಭೇಟಿ ಕೊಟ್ಟಾಗ ಅಲ್ಲಿ ನೀರಿನ ಅಂದ್ರೆ JJM Jal Jeevan mission ಆಗಿರ್ಬೋದು, ಅದೇ ರೀತಿ ಒಂದು ಕೆರೆಗೆ ಅಲ್ಲಿ ತ್ಯಾಜ್ಯವನ್ನು ಕೆರೆಗೆ ಬಿಡುತ್ತಿದ್ದಾರೆ. ಆ ಒಂದು ವಿಷಯಕ್ಕೆ ಒಂದು ಪ್ರತಿಭಟನೆಯನ್ನು ಮಾಡ್ತಿದ್ದೇವೆ. ಆದ್ದರಿಂದ ಇಲ್ಲಿ ಈ ಒಂದು ಪ್ರತಿಭಟನೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಮಸ್ಥರು ಭಾಗವಹಿಸಬೇಕು. ಅದೇ ರೀತಿ ಈ ಶಿಗ್ಗಾವಿಯಲ್ಲಿ ಇರ್ತಕ್ಕಂಥ ಎಲ್ಲ ಸಂಘಟನೆಗಳು ಸಹ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕಂತಂದು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಚ್ಛೆಪಡ್ತೀನಿ. ನಮಸ್ಕಾರ.
ಗ್ರಾಮಸ್ಥರು ನಮ್ಮ
ನಮ್ಮ ಗ್ರಾಮಸ್ಥರ ಅಂತ ಮಹಾಂತೇಶ್ ಆಸಾ ಉತ್ಸವ ಏನೇನಿದೆ
ನಿಮ್ಗೆ ಏನ್ ಅನ್ಸುತ್ತೋ ಅದು ಮಾತಾಡಿ,
ನಮಸ್ಕಾರ, ನನ್ನ ಹೆಸರು ಮಹಾಂತೇಶ್ ಅಂತ, ಹುರುಳಿಕುಪ್ಪಿ ಗ್ರಾಮಸ್ಥ. ಒಂದು ವಾರದ ಹಿಂದೆ ನಮ್ಮ ಗ್ರಾಮಕ್ಕೆ KRS ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರು, ಪದಾಧಿಕಾರಿಗಳು ನೇತೃತ್ವ ತಂಡದಲ್ಲಿ ಭಾಗಿಯಾದಾಗ, ಭೇಟಿ ಕೊಟ್ಟಾಗ ನಮ್ಮ ಗ್ರಾಮದ ಸಮಸ್ಯೆಯನ್ನು ಆಲಿಸಿ ಸಾಕಷ್ಟು ಮೂಲಭೂತ ಸೌಕರ್ಯಗಳ ಸಮಸ್ಯೆ ಇದ್ದಾಗ ಸಂಬಂಧಪಟ್ಟ ಇಲಾಖೆಗಳೆಲ್ಲರೂ ತಿಳಿಸಿ ಕೆರೆ ಹಾಗೂ ನೀರಿನ ಕುಡಿಯುವ ನೀರು JJM ಕಾಮಗಾರಿ ವಿಫಲವಾಗಿರೋದನ್ನು ಖಂಡಿಸಿ ದಿನಾಂಕ 29/7/2024ರಂದು ಸೋಮವಾರ ಬೆಳಗ್ಗೆ 10 ಗಂಟೆಗೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು,
ಪದ
ನೀವೆಲ್ಲ ಭಾಗವಹಿಸಿ
ಸಾಧ್ಯವಾದಂಥ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಆದ ಕಾರಣ ನಮ್ಮ ಪ್ರತಿಭಟನೆಗೆ ಬೆಂಬಲಿಸಿ ನಮ್ಮ ಗ್ರಾಮದ ಮೂಲಭೂತ ಸೌಕರ್ಯಗಳಿಗೆ ಕೊಡಿಸುವಲ್ಲಿ ಯಶಸ್ವಿಯಾಗಬೇಕೆಂದು ಈ ಮೂಲಕ ತಮ್ಮಲ್ಲಿ ಒತ್ತಾಯಿಸುತ್ತೇನೆ.
ಮಾತಾಡ್ತಿರ್ತಿ ಪಣ ಮಾತಾಡಿ. ಈ ಪತ್ರಿಕಾಗೋಷ್ಠಿಯಲ್ಲಿ ಈ ದಿನ ನಾವು ವಿಡಿಯೋ ಪತ್ರಿಕಾಗೋಷ್ಠಿಯನ್ನ ಮಾಡಿದ್ದೀವಿ. ಇದನ್ನ ಎಲ್ಲ ಕೂಡ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಇದನ್ನ ತಲುಪಿಸ್ತೀವಿ ಮತ್ತು ಈ ವಿಡಿಯೋ ಲಿಂಕನ್ನು ಕೂಡ ಹಾಕ್ತೀವಿ. ತಾವೆಲ್ಲರೂ ಕೂಡ ಈ ಪ್ರತಿಭಟನೆಗೆ ಸಹಕಾರವನ್ನ ಕೊಡಬೇಕು. ಮತ್ತು ನಾಳೆಯ ಪತ್ರಿಕೆ ಏನು ಪ್ರತಿಭಟನೆ ಇದೆ, ಖುದ್ದಾಗಿ ತಾವೆಲ್ಲ ಈ ಪ್ರತಿಭಟನೆಗೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಸಾರ್ವಜನಿಕವಾಗಿ ಏನಾಗ್ತಾ ಇದೆ ಹುರುಳಿಕುಪ್ಪೆ ಗ್ರಾಮಕ್ಕೆ ಆ ಅನ್ಯಾಯವನ್ನ ಪತ್ರಿಕಾ ಮಾಧ್ಯಮದವರು ಮತ್ತು ದೃಶ್ಯ ಮಾಧ್ಯಮದವರು ಖಂಡಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರುವಂತ ಎಲ್ಲ ಮುಖಂಡರಿಗೂ ಕೂಡ ವಂದನೆಗಳನ್ನು ತಿಳಿಸ್ತಾ, ಮಾಧ್ಯಮ ಮಿತ್ರರಿಗೆ ಮತ್ತು ಈ ಲೈವ್ ಅನ್ನ ನೋಡ್ತಾ ಇರುವಂತ ಎಲ್ಲ ವೀಕ್ಷಕರಿಗೂ ಕೂಡ ವಂದನೆಗಳನ್ನು ತಿಳಿಸ್ತಾ ನಾವು ಈ ಲೈವ್ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ.
ನಮಸ್ಕಾರ.